ಸ್ನೇಹಿತರೆ ನಮಸ್ಕಾರ. ಕಾಂತಾರ chapter ಒನ್ ಚಿತ್ರತಂಡದಿಂದ ಮತ್ತೊಂದು ದೀಪಾವಳಿ ಹಬ್ಬಕ್ಕೆ ಟ್ರೈಲರ್ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಸಿನಿಮಾಕ್ಕೆ ಸಂಬಂಧಪಟ್ಟಿರೋದು ಏನೋ ಹೇಗೆ ಅಂತ ಹೇಗಿದೆ ಅಂತ ನೋಡ್ಕೊಂಬರೋಣ. ಅದ ಅದಾದಮೇಲೆ ಆಮೇಲೆ ಮಾತಾಡೋಣ.
ಕದಂಬರು ಬನವಾಸಿಯನ್ನ ಆಳ್ತಿದ್ದ ಕಾಲ. ಪಡುವಣದ ಪಾಳೆಗಾರರು ಕದಂಬರ ಕೆಳಗೆ ಸಾಮಂತರಾಗಿ ಮೆರೀತಿದ್ರು. ಪ್ರಕೃತಿಯನ್ನೇ ಆರಾಧಿಸುವ ನಮ್ಮವರು ಆ ಕಲ್ಲಲ್ಲಿ ದೈವತ್ವವನ್ನ ಕಾಣುವ ಹೊತ್ತಲ್ಲಿ ತಿಳಿನೀರಿನಲ್ಲಿ ನೆತ್ತರು ಹರಿಯಿತು. ಧರ್ಮದ ಬೀಡು ಬರಡಾದಾಗೆಲ್ಲ ಉಳ್ಳಾಯ ಮಳೆ ಸುರಿಸ್ತಾನಂತೆ.
ಎಲ್ಲಿಂದ ಬಂದದ? ಎಲ್ಲಿಂದ ಬಂದದ?
ಈ ಮಣ್ಣಲ್ಲಿ ದೈವತ್ವ ಮತ್ತೆ ಮತ್ತೆ ಹುಟ್ಟುತ್ತದೆ.
ಹೆಸರೆಂತ ನಿಂದು?
ಬಂದದ್ ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಅವನ ನಡೆ ನುಡಿಯೆಲ್ಲ ನೋಡುವಾಗ ಕಾಂತಾರದವರ ನಾಯಕನಾಗಿ ಕಾಣ್ತಾನೆ. ವ್ಯಾಪಾರ ಎಲ್ಲ ಬೇಗ ಕಲ್ತ್ರಿ?
ಕಲೀಲಿಕ್ಕೆ ಸುಮಾರುಂಟು.
ನಾನಿದ್ದೇನಲ್ಲ.
ಸಮುದ್ರ ಸೈನ್ಯವನ್ನೇ ಸೋಲಿಸಿ ಬಂದರನ್ನು ವಶಕ್ಕೆ ತಗೊಂಡಿದ್ದಾರೆ. ಕದಂಬರಿಗೆ ವಿಷಯ ಮುಟ್ಟುವ ಮೊದಲೇ ನಾವೇ ಎಂತಾದರೂ ಮಾಡಬೇಕು.
ಬೆಳಕು! ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಅವತ್ತು ಕೈಕಾಲಾಡದ ಮಗು ಇವತ್ತು ಸಿಂಹಾಸನದ ಮೇಲೆ ಕೂತಿದ್ದಾಳೆ ಅಂದ್ರೆ ಉದ್ದೇಶ ಇಲ್ಲದೆ ಸಾವನ್ನ ಗೆದ್ದು ಬಂದದ್ದಲ್ಲ.
ಸ್ವಾಮಿ ತುಂಬಾ ಧರ್ಮದ ಪೆಟ್ಟು ಬಾರಂಡೆ ಈ ಪುಣ್ಯ ಮಂಡಳಿಗೆ ಅಪನಿಂಚಿನ ಕ್ಷೇತ್ರ ಬಲ ನಮದತ್ತನ. ಓ.
ಸೊ ನೋಡಿದ್ರಲ್ಲ ಗೆಳೆಯರೆ, ಇದು ಏನು ಅಂದರೆ ಟ್ರೇಲರ್ ಒಂದು ದೀಪಾವಳಿ ಹಬ್ಬಕ್ಕೆ ಅಂತ ಪ್ರೆಸೆಂಟ್ ಮಾಡಿದ್ದಾರೆ ಚಿತ್ರತಂಡದಿಂದ. ಇಡೀ ಸಿನಿಮಾ ಎಂಡ್ ಪ್ರಾರಂಭದಿಂದ ಎಂಡ್ವರೆಗೂ, ಮೊದಲ ಮೊದಲ ಹಂತದಿಂದ ಕೊನೆಯವರೆಗೂ ಇಡೀ ಸಿನಿಮಾನೇ ತೋರಿಸಿದ್ದಾರೆ ಮುಖ್ಯದಲ್ಲಿ. ಈಗ ನಾವು ಟ್ರೇಲರು ಟೀಸರ್ ನೋಡ್ತೀವಲ್ಲ, ಆ ಥರ ಅಲ್ಲ ಅದು. ಇದು ಟ್ರೇಲರೇ ಆದರೂ ಆರಂಭದಿಂದ ಹಿಡ್ಕೊಂಡು ಕೊನೆಯವರೆಗೂ ಕಂಪ್ಲೀಟ್ ಎಲ್ಲದು ಬಂದೋಗುತ್ತೆ ಅದೇ ಟ್ರೇಲರಲ್ಲಿ. ಸೊ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಏನೋ ಆಸೆ ಪಡಬಾರ್ದು, ಯಾಕೆಂದರೆ ನೀವಾಗಲ್ಲ ಈಗ ಆಲ್ರೆಡಿ ಇಡೀ ಜಗತ್ತು ನೋಡಿದೆ ಸಿನಿಮಾನ. ಸೊ ಹಬ್ಬಕ್ಕೆ ಅಂತ ಸಿನಿಮಾದಲ್ಲಿರೋ ಕೆಲವೊಂದು ಏನದು ಕಂಟೆಂಟ್ಗಳನ್ನ ಸೇರಿಸಿ ಸೇರಿಸಿನೇ ಒಂದು ಟ್ರೇಲರ್ ಅಂತ ಮಾಡಿದ್ದಾರೆ ಅವರು. ಈ ಸಿನಿಮಾಕ್ಕೆ ಬರೋಕ್ಕಿಂತ ಮುಂಚೆ ಮಾಡಿದ್ದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಅಂದರೆ, ಸೊ ಅದರಲ್ಲಿ ಏನಂದರೆ ಜಸ್ಟ್ ಇಂಟ್ರೊಡಕ್ಷನ್ ಆಗಿರ್ತದೆ ಟ್ರೇಲರ್ ಸಮ ಸಿನಿಮಾಕ್ಕೆ ಇಷ್ಟೇ ಇದೆ ಅಂತ. ಇದು ಹಂಗಲ್ಲ, ಆಲ್ರೆಡಿ ಸಿನಿಮಾ ನೋಡಿರೋದ್ರಿಂದನೇ ಒಂದು ಹಬ್ಬಕ್ಕೆ ಅಂತ ನಾವು ವಾಪಸ್ ಈಗ ಮನನ ಅಂತೀವಲ್ಲ, ಸೊ ಇನ್ನೊಂದು ಅದನ್ನು ಇದಾಗಿದೆ ಅಷ್ಟೇ, ಅದು ಅದನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಒಂದಂತೂ ಎಲ್ಲ ಗಮನಿಸ್ಬೋದು, ಇಡೀ ಒಂದು ವಿಜುವಲ್ ಸ್ಪೆಕ್ಟೇಬಲ್ ಅಂತ ಕಾಣಿಸ್ಬೋದು ಅದರಲ್ಲಿ. ಇಡೀ ಟ್ರೇಲರ್ ನೋಡಿದ ತಕ್ಷಣ ನಮ್ಗೆ ಅನ್ಸೋದೇನು ಅಂದರೆ, ನೀವು ಮೊದಲು ನೋಡಿದ ಟ್ರೇಲರ್ ಟೀಸರ್ಗೂ ಇದಕ್ಕೂ ವ್ಯತ್ಯಾಸ ಏನಂದರೆ ಕಂಪ್ಲೀಟ್ ಸಿನಿಮಾ ಅದ್ರಲ್ಲಿ ಹಂಗಲ್ಲ, ಇಂಟ್ರೊಡಕ್ಷನ್ನೇ ಬೇರೆ ಆಗಿರುತ್ತೆ. ಸೊ ಇದಾಗಿದ್ಮೇಲೆ ನೀವು ನೋಡಿರೋದ್ರಿಂದ ನಿಮ್ಗೆ ಅನಿಸುತ್ತಿದ್ದು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇಡೀ ಟೆಕ್ನಿಷಿಯನ್ಸ್ ಅಂತೂ ಹೇಳಿ ಸಾವಿರಾರು ಜನಗಳು ಕೆಲಸ ಮಾಡಿದ್ದಾರೆ ಅದಕ್ಕೆ ಅದಕ್ಕೆ ಅದ್ಭುತವಾಗಿ ಮೂಡಿ ಬಂದಿದೆ. ನಮಸ್ಕಾರ.